ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಬಿಗ್ ಬಾಸ್ನಲ್ಲಿ ಯಾರೂ ಶತ್ರುಗಳು ಅಲ್ಲ, ಯಾರೂ ಮಿತ್ರರು ಅಲ್ಲ. ಇವತ್ತು ಶತ್ರುಗಳಾಗಿದ್ದವರು ನಾಳೆ ಮಿತ್ರರಾಗಬಹುದು, ಇವತ್ತು ಮಿತ್ರರಾಗಿದ್ದವರು ನಾಳೆ ಶತ್ರುಗಳು ಆಗಬಹುದು. ಯಾರನ್ನು ಹೇಗೆ ಹೇಗೆ ಅಂತ ಜಡ್ಜ್ ಮಾಡೋದಿಕ್ಕಾಗಲ್ಲ. ಎಲ್ಲರೂ ಸಮಯದ ಗೊಂಬೆಗಳೇ. ಯಾರ್ಯಾರ ಮೇಲೆ ಯಾರ್ಯಾರಿಗೆ ಯಾವಾಗ ಮನಸ್ಥಿತಿ ಬದಲಾಗುತ್ತೋ ಹೇಳೋದಿಕ್ಕಾಗಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಗುಂಪುಗಾರಿಕೆಯಲ್ಲಿ ಸಖತ್ತು ಸದ್ದು ಮಾಡಿದ್ದು ಅಂದ್ರೆ ಅದು ಗೌತಮಿ, ಮಂಜು ಮತ್ತು mokshitha. ಅಬ್ಬಬ್ಬ, ಇವರ ಸ್ನೇಹ ನೋಡಿ ಎಲ್ಲರೂ ಶಾಕ್ ಆಗಿ ಹೋಗಿದ್ರು. ಏನಿಷ್ಟು ಅನ್ಯೋನ್ಯವಾಗಿದ್ದಾರಲ್ಲ, ಇದು ಕೊನೆವರೆಗೂ ಇರುತ್ತಾ ಅಂತ ಎಲ್ಲರೂ ಮಾತನಾಡಿಕೊಳ್ತಾ ಇದ್ರು. ಆದ್ರೆ ಫೈನಲಿ ಆಗಿದ್ದೇ ಬೇರೆ. ಯಾವಾಗ ಸ್ನೇಹದ ಹೆಸರಲ್ಲಿ ಮೋಕ್ಷಿತಾಗೆ ಅವಕಾಶ ಸಿಗಲ್ಲ ಅನ್ನೋದು ಗೊತ್ತಾಯ್ತು, ಇವರ ಸ್ನೇಹವನ್ನೇ ಬಿಟ್ಟು ಸಿಡಿದೆದ್ರು. ಈಗ ಒಬ್ಬಂಟಿಯಾಗಿ ಎಲ್ಲರ ಮುಂದೆ ಅಬ್ಬರಿಸ್ತಿದ್ದಾರೆ. ನೋಡೋರ ದೃಷ್ಟಿಯಲ್ಲಿ mokshitha ಬದಲಾಗಿದ್ದಾರೆ, ಇವರ ಆಟದ ವೈಖರಿ ಕೂಡ ಬದಲಾಗಿದೆ. ಹೀಗಾಗಿಯೇ ಟಿ ಆರ್ ಪಿ ಲಿಸ್ಟ್ ಅನ್ನೋ ಟಾಸ್ಕ್ನಲ್ಲಿ ಒಂದೊಳ್ಳೆ ಸ್ಥಾನವನ್ನು ಸಹ ಇಡೀ ಮನೆಯವರೇ ಕೊಟ್ಟಿದ್ದಾರೆ. ಇದೇ ವಿಷಯವಾಗಿ ಗೌತಮಿ ಮತ್ತು ಮಂಜು ನಡುವೆ ಸಣ್ಣದೊಂದು ಕಿಡಿ ಹೊತ್ಕೊಂಡಿದೆ. ಬಹುಶಃ ಮಂಜುಗೆ mokshitha ಆಟದ ಸ್ಟ್ರಾಟಜಿ ಗೊತ್ತಾಗಿದೆ, ಹೀಗಾಗಿಯೇ ಮೆಲ್ಲಗೆ ಸೆಳ್ಕೊಳ್ಳೋ ಪ್ಲಾನ್ ಮಾಡ್ತಿದ್ದಾರೆ. ಇವರ ಜೊತೆ ಹತ್ತಿರ ಆಗೋದಕ್ಕೆ ನೋಡ್ತಿರೋ ಮಂಜಣ್ಣ ಗೆಳತಿ ಗೆಳತಿ ಅನ್ನೋ ಗೌತಮಿಗೆ ಗುನ್ನ ಕೊಟ್ಟಿದ್ದಾರೆ. ಎಷ್ಟು ದಿನ ನೀನೇ ಬೆಸ್ಟ್, ನೀನೇ ಅಲ್ಟಿಮೇಟ್ ಅಂದವನು ಏಕಾಏಕಿ ಅಂತ ಸ್ಟ್ರಾಂಗ್ ಅಲ್ಲ ಅನ್ನೋ ಕಳಪೆ ಪಟ್ಟ ಇಟ್ಟಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, mokshitha ಅವರು ಗೌತಮಿ ಹಾಗೂ ಮಂಜೂರಿಂದ ದೂರ ಆಗಿದ್ದೇ ಆಗಿದ್ದು ನೋಡೋರ ದೃಷ್ಟಿಯಲ್ಲಿ ಹೀರೋಯಿನ್ ಆಗಿದ್ದಾರೆ. ಅಲ್ಲಿಂದಿಲ್ಲಿಗೆ ತಂದು ಹಾಕ್ತಾರೆ ಅನ್ನೋದು ಬಿಟ್ರೆ ಬೇರೆ ಕಂಪ್ಲೇಂಟ್ ಇಲ್ಲ. ನಮ್ಮ ಜೊತೆ ಚೆನ್ನಾಗಿದ್ದಾರೆ ಅಂತ ಎಲ್ಲ ಹೇಳ್ಕೊಂಡ್ರೆ ಇನ್ನೊಬ್ಬರ ಬಗ್ಗೆ ನೆಗೆಟಿವ್ ಮಾತನಾಡಿದ್ರೆ ಮುಗ್ದೇ ಹೋಯ್ತು. ಸ್ವಲ್ಪ ಏನಾದ್ರೂ ಸಂಬಂಧ ಹಳಸಿದ್ರೆ ಎಲ್ಲವನ್ನ ಕಕ್ಕು ಬಿಡ್ತಾರೆ. ಚೆನ್ನಾಗಿದ್ದಾಗ ಏನೆಲ್ಲ ಮಾತನಾಡಿದ್ವಿ ಅನ್ನೋದನ್ನೆಲ್ಲ ಡಂಗೂರ ಸಾರು ಬಿಡ್ತಾರೆ. ಇದೊಂದು ವಿಷಯದಲ್ಲಿ mokshitha ಬದಲಾಗಬೇಕಿದೆ. ಆದ್ರೆ ಇದೆಲ್ಲವೂ ಅವರ ಗೇಮ್ ಸ್ಟ್ರಾಟಜಿ ಆಗಿರಬಹುದು. ಈಗ ಅಸಲಿ ವಿಷಯಕ್ಕೆ ಬರ್ತೀವಿ. ಮಂಜು ಮತ್ತು ಗೌತಮಿ ಮಧ್ಯೆ ಒಂದೊಳ್ಳೆ ಸಂಬಂಧ ಇದೆ. ಗೆಳತಿ ಗೆಳೆಯ ಅಂತ ತುಂಬಾ ಕ್ಲೋಸ್ ಆಗಿದ್ದಾರೆ. ಆದ್ರೆ ಈಗ ಇವರಿಬ್ಬರ ಮಧ್ಯೆ ಮುನಿಸು ಬಂದಂತಿದೆ. ಎಲ್ಲೋ ಒಂದ್ ಕಡೆ ಮಂಜಣ್ಣ mokshitha ಜೊತೆ ಮತ್ತೆ ಕ್ಲೋಸ್ ಆಗೋದಕ್ಕೆ ಸಿಕ್ಕಾಪಟ್ಟೆ ಟ್ರೈ ಮಾಡ್ತಿದ್ದಾರೆ. ಇದು ಮೇಲ್ನೋಟಕ್ಕೆ ಎದ್ ಕಾಣಿಸ್ತಿದೆ. ಮೊನ್ನೆ ಮೊನ್ನೆ ಕೈ ಕೈ ಹಿಡ್ಕೊಂಡು ತಮ್ಮ ಅನಿಸಿಕೆ ಹೇಳೋ ಟಾಸ್ಕ್ನಲ್ಲಿ mokshitha ಬಗ್ಗೆ ಮಾತನಾಡಿ ತುಂಬಾನೇ ಕಣ್ಣೀರು ಹಾಕಿದ್ರು. ಮೋಕ್ಷಮ್ಮ ಮೋಕ್ಷಮ್ಮ ಅಂತ ಗೆಳತಿ ಗುಣಗಾನ ಮಾಡಿದ್ರು. ಆತ್ಮೀಯರೇ, ಒಂದು ಟೈಮ್ನಲ್ಲಿ mokshitha ಕಂಡ್ರೆ ಉರಿದುರಿದು ಬೀಳ್ತಾ ಇದ್ದ ಇದೇ ಮಂಜಣ್ಣ ಈಗ mokshitha ಬಗ್ಗೆ ಒಂದೇ ಒಂದು ಮಾತನಾಡಲ್ಲ. ಅದರಲ್ಲೂ ವಾರದ ಕೊನೆಯಲ್ಲಿ ಕಿಚ್ಚನ ಕಾರ್ಯಕ್ರಮದಲ್ಲಿ ಮೋಕ್ಷಿತಾಳನ್ನೇ ಹಾಡಿ ಹೊಗಳಿದ್ದಾರೆ. ಟಿ ಆರ್ ಪಿ ಲಿಸ್ಟ್ ಕೊಡುವಾಗ ಗೌತಮಿಗಿಂತಲೂ ಮೇಲಿನ ಸ್ಥಾನ ಮೋಕ್ಷಿತಾಗೆ ಕೊಟ್ಟಿದ್ದಾರೆ. mokshitha ಅತ್ಯದ್ಭುತವಾಗಿ ಆಟ ಆಡ್ತಿದ್ದಾರೆ, ಹೀಗಾಗಿ ಜನರು ಕೂಡ ಇವರನ್ನ ಇಷ್ಟಪಡ್ತಿದ್ದಾರೆ ಅಂತ ಮೋಕ್ಷಿತಾರನ್ನ ಹಾಡಿ ಹೊಗಳ್ತಾರೆ. ಆದ್ರೆ ಇದೇ ಟೈಮ್ನಲ್ಲಿ ತನ್ನ ಗೆಳತಿ ಬಗ್ಗೆ ನೆಗೆಟಿವ್ ಮಾತನಾಡಿದ್ದಾರೆ. ಗೌತಮಿ ಹೇಳ್ಕೊಳ್ಳುವಂತ ವಾವ್ ಫ್ಯಾಕ್ಟರ್ ಏನೂ ಮಾಡಿಲ್ಲ, ತಮ್ಮ ಚೌಕಟ್ಟಿನ ಆಟ ಆಡ್ತಾರೆ ಅಷ್ಟೇ. ಹೀಗಾಗಿ ಟಿ ಆರ್ ಪಿ ತಂದ್ಕೊಡುವಂತ ಆಟಗಾರ್ತಿ ಏನಲ್ಲ ಅಂತ ಪರೋಕ್ಷವಾಗಿ ಟಾಂಗ್ ಕೊಟ್ಟಿದ್ದಾರೆ.
ಇದು ಗೌತಮಿಗೆ ತುಂಬಾನೇ ಅಸಮಾಧಾನ ತಂದಿದೆ. ಅವರ ಮುಖದ ಎಕ್ಸ್ಪ್ರೆಷನ್ನಲ್ಲೇ ಎಲ್ಲವೂ ಬಯಲಾಗಿ ಹೋಗಿದೆ. ಈಗೀಗ ಗೌತಮಿ ಜೊತೆ ಇರೋದಕ್ಕೆ ಸ್ವಲ್ಪ ಹಿಂದೆ ಮುಂದೆ ಮಾಡ್ತಿದ್ದಾರೆ. ಅಲ್ಲೋ, ಗೌತಮಿ ನೆರಳಲ್ಲಿದ್ರೆ ತನ್ನ ಆಟವನ್ನೇ ಮರಿತಿದ್ದೀನಿ ಅನ್ನೋದು ಅರ್ಥ ಆದಂತಿದೆ. ಹೀಗಾಗಿಯೇ ಕಿಚ್ಚನ ಮುಂದೆ ಒಂದು ಮಾತು ಹೇಳಿದ್ದು, ಈ ವಾರದಿಂದ ನಾನು ಬದಲಾಗಿದ್ದೀನಿ ಅಂತ. ಆತ್ಮೀಯರೇ, ಗೌತಮಿ ಮಂಜುನ ನೆರಳಲ್ಲೇ ಇದ್ದಾರೆ ಅನ್ನೋದು ಎಂಥವ್ರಿಗಾದ್ರೂ ಅರ್ಥ ಆಗುತ್ತೆ. ಗೆಳತಿಗಾಗಿ ತನ್ನ ಆಟವನ್ನೇ ಹಾಳು ಮಾಡಿಕೊಂಡು ಗೌತಮಿಯನ್ನ ಗೆಲ್ಲಿಸಿದ್ದಿದೆ. ಆದ್ರೆ ಇದೇ ಗೌತಮಿ ಮಂಜು ಅವರು ಬೇರೆಯವರನ್ನ ಮಾನಸಿಕವಾಗಿ ಕುಗ್ಗಿಸೋ ಕೆಲಸ ಮಾಡ್ತಾರೆ ಅಂತ ತಮ್ಮ ಬಾಯಲ್ಲೇ ಹೇಳಿದ್ದಾರೆ. ಮಂಜು ಅವರು ಇನ್ನೊಬ್ಬರನ್ನ ಮಾನಸಿಕವಾಗಿ ಕುಗ್ಗಿಸೋ ಕೆಲಸ ಮಾಡ್ತಾರೆ, ಇದನ್ನ ನಾನು ನೋಡಿದ್ದೀನಿ, ಈ ಮಾತನ್ನ ನಾನು ಒಪ್ಕೋತೀನಿ ಅಂತ ಕಿಚ್ಚ ಸುದೀಪ್ ಮುಂದೆ ಹೇಳಿದ್ದಾರೆ. ಇಲ್ಲಿಗೆ ಇಬ್ಬರ ಮಧ್ಯೆ ಸಣ್ಣದಾಗಿ ಕಿಡಿ ಹೊತ್ಕೊಂಡಿರೋದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಆದ್ರೆ ಒಂದಂತೂ ನಿಜ, ಮಂಜು ದೂರ ಆದ್ರೂ ಗೌತಮಿ ದೂರ ಆಗೋದು ಕಷ್ಟ. ಗೌತಮಿಗೆ ಮಂಜು ಇಲ್ಲದಿದ್ರೆ ಕಷ್ಟ ಆಗುತ್ತೆ ಅನ್ನೋದು ಚೆನ್ನಾಗೇ ಗೊತ್ತು. ಅಲ್ಲದೆ ಮಂಜಣ್ಣನನ್ನ ಹೇಗೆ ಕೈಗೊಂಬೆಯಂತೆ ಆಡಿಸ್ಬೇಕು ಅನ್ನೋದು ಚೆನ್ನಾಗೇ ಗೊತ್ತು. ಇಪ್ಪತ್ತು ದಿನದಲ್ಲಿ ಮಾಡ್ಕೊಂಡು ಬಂದಿದ್ದು ಸಹ ಇದನ್ನೇ. ಬಹುಶಃ ಇವತ್ತು ರಜತ್ ಇದ್ದಂತೆ ಮಂಜು ಇದ್ದಿದ್ರೆ ಅವರ ಆಟದ ವೈಖರಿ ಬೇರೆ ಲೆವೆಲ್ಗೆ ಇರ್ತಿತ್ತು. ಇಡೀ ಮನೆ ಮಂಜು ಮಂಜು ಅಂತಿತ್ತು. ಆದ್ರೆ ಗೆಳತಿ ಗೆಳತಿ ಅಂದ್ಕೊಂಡು ತಮ್ಮ ಆಟವನ್ನೇ ಹಾಳು ಮಾಡ್ಕೊಂಡಿದ್ದಾರೆ. mokshitha ಸ್ನೇಹ ಬಯಸ್ತಿರೋ ಮಂಜಣ್ಣ ಗೌತಮಿಯಿಂದ ದೂರ ಆದ್ರೂ ಡೌಟ್ ಇಲ್ಲ. ಆದ್ರೆ mokshitha ಮಾತ್ರ ಉಗ್ರ ಮಂಜೂರನ್ನ ನಂಬೋ ಹಾಗೆ ಕಾಣ್ತಿಲ್ಲ. ಯಾವತ್ತಿದ್ರೂ ಇವರು ಡೇಂಜರ್ ಅಂತಾನೆ ಹೇಳ್ಕೊಂಡು ಬರ್ತಿದ್ದಾರೆ. ಆತ್ಮೀಯರೇ, ಗೌತಮಿ ಮತ್ತು ಮಂಜು ಸ್ನೇಹದ ಬಗ್ಗೆ ನಿಮಗೇನ್ ಅನ್ಸುತ್ತೆ? ಮೋಕ್ಷಿತಾರಿಂದ ದೂರ ಆಗಿದ್ದು ಸರಿನಾ? ಮಂಜು ಒಬ್ಬಂಟಿಯಾಗಿ ಆಟ ಶುರು ಮಾಡ್ಬೇಕಾ? ಈ ಬಗ್ಗೆ ನಿಮಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.